ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಶ್ರೀ ಸಪ್ತಮಾತೃಕಾ ಸಹಿತ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನ, ಗುಡಿಪಲ್ಲಿ, ಮುಳಬಾಗಲ್ ತಾಲೂಕು. ಈ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಚೌಡೇಶ್ವರಿ ದೇವಾಲಯಕ್ಕೆ ಪಂಚಲೋಹದ ಆ, ವಿಗ್ರಹವನ್ನು ಮಾಡಿಕೊಟ್ಟಿದ್ದಾರೆ ನಮ್ಮ ಶ್ರೀನಿವಾಸ ತಾಲೂಕು ಕುಂಟೆ ಗ್ರಾಮದ ಮಂಜುನಾಥಾಚಾರ್ಯ ಮತ್ತು ಅವರ ಸಹೋದರರು. ತುಂಬಾ ಸುಂದರವಾಗಿ ಹಾಗೂ ಕಾಶ್ಯಪ ಶಿಲ್ಪಶಾಸ್ತ್ರದ ಆಧಾರದ ಪ್ರಕಾರವಾಗಿ ಇದನ್ನ ನಿರ್ಮಾಣ ಮಾಡಿದ್ದಾರೆ. ಪಂಚಲೋಹದಲ್ಲಿ ಮಾಡಿರ್ತಕ್ಕಂತಹ ವಿಗ್ರಹ ಸರಿಯಾದ ಪ್ರಮಾಣದಲ್ಲಿ ಶಾಕ್ತ್ಯಾಗದ ಪ್ರಕಾರವಾಗಿ ಮಾಡಿರೋದ್ರಿಂದ ತುಂಬಾ ವಿಶೇಷವಾಗಿದೆ. ಹಾಗೂ ಎಲ್ಲ ಅಂಗಾಂಗಗಳು ಸರಿ ಇರ್ತಕ್ಕಂತಹ ಒಂದು ವಿಗ್ರಹವನ್ನು ಪೂಜೆ ಮಾಡತಕ್ಕಂತಹ ಒಂದು ವಿಧಾನದಲ್ಲಿ ಬಹಳಷ್ಟು ಉತ್ತಮ ಫಲಗಳನ್ನು ನೋಡಬಹುದು. ಇಂತಹ ಒಂದು ವಿಗ್ರಹವನ್ನು ಮಾಡಿಕೊಟ್ಟಿರ್ತಕ್ಕಂಥ ಮಂಜುನಾಥಾಚಾರ್ಯ ಮತ್ತು ಅವರ ಸಹೋದರರಿಗೆ ಆ ಚೌಡೇಶ್ವರಿ ಅನುಗ್ರಹ ಸಂಪೂರ್ಣ ಸಿಗಲಿ ಅಂತ ಹೇಳ್ಬಿಟ್ಟು ಆ ಮಾತೆಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಸರ್ವೇ ಜನ ಸುಖಿನೋ ಭವಂತು.
जय जय देवी, जय जगजननी, जय जय सरस्वती माई, जय जय देवी, जय जगजननी, जय जय सरस्वती माई, जय जय देवी, जय जगजननी, जय जय सरस्वती। जय जय भवानी, जय शर्वाणी, जय जय भवानी, जय शर्वाणी, जय त्रिभुवन सुखदाई, जय जय भवानी, जय शर्वाणी, जय त्रिभुवन सुखदाई।